ಯೇಸುವನ್ನು ಹಿಂಬಾಲಿಸುತ್ತಿರುವಂಥ ನಾವುಗಳು ಕ್ರಿಸ್ಮಸ್ ಹಬ್ಬವನ್ನು ಸಾಲ ಮಾಡಿ ಆಚರಣೆ ಮಾಡಬೇಕಾ ಅಥವಾ ನಮ್ಮ ಬಳಿಯಲ್ಲಿ ಇರುವ ಸ್ವಲ್ಪ ಹಣದಿಂದಲೇ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಬೇಕಾ? ಯಾವ ರೀತಿಯಾಗಿ ನಾವು ಕ್ರಿಸ್ಮಸ್ ಆಚರಣೆ ಮಾಡಬೇಕೆಂಬುದನ್ನು ಒಂದು ವಿಡಿಯೋದ ಮೂಲಕವಾಗಿ ನಾವು ನೋಡೋಣ.
ಇವರ ಹೆಸರು ಫೆರಿ ಡಿಸೋಜ. ಫೆರಿ ಅವರು ಕೆಲವರ ಬಳಿ ಸಾಲವನ್ನು ಕೇಳುತ್ತಾರೆ. ಸಾಲವನ್ನು ಕೊಟ್ಟವರು ಸಹೋದರಿ ರಾಜಮಣಿ, ಸಹೋದರಿ ಕೃಪಾ, ಸಹೋದರಿ ಪದ್ಮ. ಫೆರಿ ಅವರು ಸಾಲ ಕೊಟ್ಟವರನ್ನು ತಪ್ಪದೇ ಕ್ರಿಸ್ಮಸ್ ಹಬ್ಬಕ್ಕೆ ಬರಬೇಕೆಂಬುದಾಗಿ ಆಮಂತ್ರಿಸುತ್ತಾರೆ.
ಅಯ್ಯೋ, ಪದ್ಮಕ್ಕ ಫೋನ್ ಮಾಡ್ತಿದಾರಲ್ಲ, ಏನು ಹೇಳಲಿ? ಹಲೋ ಪದ್ಮಕ್ಕ.
ಹಲೋ ಫೆರಿ.
ಅಕ್ಕ ಹೇಳಿ.
ನಾನು 30,000 ರೂಪಾಯಿ ಕೊಟ್ಟಿದ್ನಲ್ಲಮ್ಮ, ಅದು ನನಗೆ ಬೇಕು ಇವಾಗ. ನಾನು EMI ಕಟ್ಟಬೇಕು ಬೇಗ, ಈಗಲೇ ನನಗೆ ಫೋನ್ ಪೇ ಮಾಡಿ ನೀನು.
ಅಯ್ಯೋ ಅಕ್ಕ, ನನಗೊಂದು 2 ದಿವಸ ಟೈಮ್ ಕೊಡಿ ಅಕ್ಕ, ನಾನು ನಿಮಗೆ ಕೊಟ್ಬಿಡ್ತೀನಿ.
ಅಲ್ಲಮ್ಮ, ಕೊಡಬೇಕಾದ್ರೆ ಎಷ್ಟು ಚೆನ್ನಾಗಿ ಇಟ್ಸ್ಕೊಂಡೆಲ್ಲಮ್ಮ, ಇವಾಗ ಯಾಕಮ್ಮ ಹಂಗೆ ಮಾತಾಡ್ತೀಯಾ?
ಅಕ್ಕ, ನಾನು ದಯವಿಟ್ಟು ಅಕ್ಕ ಎರಡೇ ಎರಡು ದಿವಸ ಟೈಮ್ ಕೊಡಿ ಅಕ್ಕ, ನಾನು ಕೊಟ್ಬಿಡ್ತೀನಿ. ಅಯ್ಯೋ, ಈ ರಾಜಮಣಿ ಆಂಟಿನ ಇವಾಗಲೇ ಫೋನ್ ಮಾಡ್ತಿದಾರಲ್ಲಪ್ಪ. ಅಯ್ಯೋ, ಹಲೋ ಆಂಟಿ.
ಏ ಫೆರಿ, ನನ್ಗೆ 50,000 ಕೊಟ್ಟಿದ್ದೀನಿ, ಕ್ರಿಸ್ಮಸ್ ಗ್ರ್ಯಾಂಡ್ ಆಗಿ ಮಾಡಿದೀನಿ ಹಿಂದೆ. ಈಗ ನೋಡಿದ್ರೆ ನೀನು ಉಸ್ರ ಇಲ್ಲಲ್ಲ ಫೋನ್ ಮಾಡಿದ್ರೆ.
ಆಂಟಿ, ನನಗೊಂದು ಎರಡೇ ಎರಡು ದಿವಸ ಟೈಮ್ ಕೊಡಿ ಆಂಟಿ.
ಇಲ್ಲಮ್ಮ, ನಾನು ಬಡ್ಡಿನೂ ಒಂದ್ ಪೈಸನೂ ತಗೊಂಡಿಲ್ಲ, ನಿನ್ಗೆ ಹಂಗೆ ಕೊಟ್ಟಿದ್ದೀನಿ. ಪಾಪ ಕೊಡ್ತಾಳೆ ಕ್ರಿಸ್ಮಸ್ ಅಲ್ವಾ ಅಂತ. ನೀನ್ ನೋಡಿದ್ರೆ ಈಗ 2 ದಿನ 7 ದಿನ ಅಂತೀಯಲ್ಲ. ನಾನು ಲೋನ್ ಕಟ್ಬೇಕಮ್ಮ ಅರ್ಜೆಂಟ್.
ಆಂಟಿ, ಇವಾಗಿನ ಹಬ್ಬ ಮುಗ್ದಿದೆ, ಸುಧಾರ್ಸ್ಕೊಂತಿದ್ದೀನಿ ಆಂಟಿ, ಎರಡೇ ಎರಡು ದಿವಸ ಆಂಟಿ.
ಇಲ್ಲ, ನನಗ್ ನೋಡಮ್ಮ, ನೈಟ್ 9 ಗಂಟೆ ಒಳಗೆ ಹಾಕ್ಬೇಕು, ನಾನು 10 ಗಂಟೆಗೆ ಅಲ್ಲಿ ಕಳಿಸ್ಬೇಕು.
ಹಲೋ ಹಲೋ ಆಂಟಿ, ಹಲೋ, ನಾನು ಕೊಟ್ಬಿಡ್ತೀನಿ ಅಕ್ಕ.
ಇವತ್ತು ಸಂಜೆ ಒಳಗೂ ಕೊಡಮ್ಮ, ನಾನು ವೇಟ್ ಮಾಡ್ಲಿಕ್ಕೆ ಆಗಲ್ಲ ನೋಡು.
ಅಯ್ಯೋ, ನನಗೇನು ಮಾಡ್ಲಪ್ಪ? ಸಾಲ ಇಸ್ಕೊಳ್ಳೋಬೇಕಾದ್ರೇನೋ ಇಸ್ಕೊಂಡ್ಬಿಟ್ಟೆ ಸಂತೋಷವಾಗಿ, ಆದರೆ ಈಗ ನನಗೆ ಯಾರು ಸಹಾಯ ಮಾಡ್ತಿಲ್ವಲ್ಲ. ನಾನು ಏನು ಮಾಡಲಿ, ಎಲ್ಲಿಗೆ ಹೋಗಲಿ ಏಸಪ್ಪ? ನನಗೆ ನೀನೇ ಸಹಾಯ ಮಾಡಬೇಕಪ್ಪ. ಜ್ಯೋತಿ ಅಕ್ಕಗಾದರೂ ಒಂದು ಫೋನ್ ಮಾಡಿಬಿಡ್ತೀನಿ.
ಓ ಸಿಸ್ಟರ್ ಫೆರಿ,
ಹಲೋ ಅಕ್ಕ.
ಏನಾಯ್ತು?
ಅಕ್ಕ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಕ್ಕ, ದೊಡ್ಡ ತಪ್ಪು ಮಾಡಿಬಿಟ್ಟೆ. ಹಬ್ಬ ಹಬ್ಬ ಅಂತ ಹೇಳಿ ಸಾಲದ ಮೇಲೆ ಸಾಲ ಮಾಡ್ಕೊಂಡ್ಬಿಟ್ನಕ್ಕ. ಆದರೆ ಈಗ ಸಾಲ್ಗಾರರೆಲ್ಲ ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ, ಮನೆ ಹತ್ರ ಜನ ಕಳಿಸ್ತಿದ್ದಾರೆ. ನಾನು ಏನು ಮಾಡಬೇಕು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ ಅಕ್ಕ. ನಾ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಕ್ಕ, ನನಗೆ ಹೇಗಾದರೂ ಮಾಡಿ ಸಹಾಯ ಮಾಡಿ ಅಕ್ಕ.
ಈಗ ನೀವೆಲ್ಲಿದ್ದೀರಾ?
ಮನೇಲೇ ಇದ್ದೀನಿ ಅಕ್ಕ.
ಅಕ್ಕ, ನಾನು ತಪ್ಪು ಮಾಡ್ಬಿಟ್ಟೆ ಅಕ್ಕ, ನಿಜವಾಗ್ಲೂ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಬೇಡ ಅಂತ ಹೇಳಿದ್ರು ಸಾಲದ ಮೇಲೆ ಸಾಲ ಮಾಡ್ಕೊಂಡ್ಬಿಟ್ಟೆ. ಈಗ ಸಾಲದವ್ರೆಲ್ಲರೂ ಮನೆ ಹತ್ರ ಬರ್ತಿದಾರೆ. ನಾನು ಏನ್ ಮಾಡ್ಲಿ ಅಕ್ಕ? ನಿಜವಾಗ್ಲೂ ಸತ್ತೋಗ್ಬಿಡೋಣ ಅನ್ಸ್ತಿದೆ ಅಕ್ಕ. ನಾನು ಏನ್ ಮಾಡ್ಲಿ ಅಕ್ಕ? ನೀವೇ ನನಗ್ ಸಹಾಯ ಮಾಡಿ ಅಕ್ಕ, ಪ್ಲೀಸ್ ನನಗೇನಾದ್ರೂ ಸಹಾಯ ಮಾಡಿ.
ಸಿಸ್ಟರ್, ಸಮಾಧಾನ ಮಾಡ್ಕೊಳ್ಳಿ. ದೇವರಿಗೆ ಈ ಡೆಕೋರೇಷನ್, ಲೈಟ್ಸ್, ಕೇಕ್ ಈ ಆಡಂಬರ ಮುಖ್ಯವಲ್ಲ ರೀ. ನಿಮ್ಮ ಹೃದಯ ಮುಖ್ಯ. ದೇವರ ವಾಕ್ಯ 2 ಕೊರಿಂಥ 8:11 ಹೀಗೆ ಬರೆಯಲ್ಪಟ್ಟಿದೆ, ಅವನು ತನ್ನಲ್ಲಿ ಇರುವುದಕ್ಕೆ ಅನುಸಾರವಾಗಿ ಕೊಟ್ಟರೆ ಅದು ಸಮರ್ಪಕವಾಗಿರುವುದು, ಅವನಿಗೆ ಇಲ್ಲದನ್ನು ದೇವರು ಕೇಳಿಕೊಳ್ಳುವುದಿಲ್ಲ. ದೇವರ ವಾಕ್ಯ ಎಷ್ಟು ಸ್ಪಷ್ಟವಾಗಿ ಹೇಳ್ತದೆ, ನಿಮ್ಮ ಹತ್ರ ಇಲ್ಲದೆ ಕಾರ್ಯಗಳನ್ನು ದೇವರು ಕೇಳೋದಿಲ್ಲ ರೀ. ಇನ್ನೊಂದು ವಾಕ್ಯ ಹೇಳ್ತದೆ, ಜ್ಞಾನೋಕ್ತಿಗಳು 22ನೇ ಅಧ್ಯಾಯ 27ನೇ ವಾಕ್ಯ ಹೀಗೆ ಹೇಳ್ತದೆ, ಆ ಸಾಲವನ್ನು ತೀರಿಸುವುದಕ್ಕೆ ನಿನ್ನಿಂದಾಗದಿರಲು ಸಾಲ ಕೊಟ್ಟವನು ನಿನ್ನ ಕೆಳಗಿನ ಹಾಸಿಗೆಯನ್ನು ಕಿತ್ತು ಹಾಕುವನಲ್ಲವೇ? ಇದೇಕೆ ಸಾಲ ಮಾಡಿ ಕ್ರಿಸ್ಮಸ್ ಹಬ್ಬ ಮಾಡ್ರಿ ಅಂತ ವಾಕ್ಯದಲ್ಲಿ ಎಲ್ಲೂ ಬರ್ದಿಲ್ಲ ರೀ. ನೀವು ಮತ್ತೆ ನಿಮ್ಮ ದೇವರ ಸಂಬಂಧ ಮುಖ್ಯವಾಗಿದೆ ರೀ.
ಅಯ್ಯೋ, ನಾನೆಂತ ಹುಚ್ಚಿ. ಇಷ್ಟು ದಿವಸ ಹೊಸ ಹೊಸ ಬಟ್ಟೆ ಹಾಕೊಳ್ಳೋದನ್ನ, ಡೆಕೋರೇಷನ್ ಮಾಡ್ಸೋದನ್ನೇ ಹಬ್ಬ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ಆದ್ರೆ ಇವಾಗ ನನಗೆ ಅರಿವಾಯ್ತು ಅಕ್ಕ, ಇವಾಗ ನನಗೆ ಅರಿವಾಯ್ತು ನಾನ್ ಮಾಡಿರೋ ತಪ್ಪು ಎಂಥದ್ದು ಅಂತ ನನಗೆ ಪಾಠ ಕಲ್ಸ್ಬಿಡ್ತು. Thank you so much ಅಕ್ಕ. ಇನ್ಮೇಲಿಂದ ನಾನು ಖಂಡಿತವಾಗ್ಲೂ ಬದಲಾಗ್ತೀನಿ ಅಕ್ಕ, ಬದಲಾಗ್ತೀನಿ. ನಿಜವಾದ ಕ್ರಿಸ್ಮಸ್ ಅಂದ್ರೆ ಏನು ಅಂತ ನೀವು ನನಗೆ ತಿಳಿಸ್ಕೊಟ್ರಿ ಅಕ್ಕ. Thank you so much ಅಕ್ಕ, thank you so much.